ನನಗೆ ಆಶಾನ ಹೆಸರನ್ನ ಯಾಕೆ ಹೋಗ್ತೀಯಾ, ನನ್ನ ಹೆಸರು ಅದಲ್ಲ, ನನ್ನ ಹೆಸರು ಸೌಂದರ್ಯ, ಸ್ಕೂಲಿಗೆ ಯಾಕೆ ಸೇರಿಸ್ತೆ ಅದನ್ನು. ಟೇಸ್ಟ್ ಗೋಬಿ ಮಂಚೂರಿ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಅದರಿಂದ ಆಕ್ಟಿವ್ ಆಗ್ಬಿಟ್ಲು ನನ್ನ ಮಗಳು, ನಂಗಂತೂ ಫುಲ್ ಖುಷಿ ಆಗೋಯ್ತು. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನಿವತ್ತು ಮಾರ್ನಿಂಗ್ ಅಂದರೆ 11:30 ಆಗಿದೆ. 11:30ಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. ಫ್ರೆಂಡ್ಸ್, ಇವಾಗ ಮಳೆ ತುಂಬಾನೇ ಬರ್ತಾ ಇದೆ. ಈ ಮಳೆಯೊಂದಿಗೆ ನಾನು ನಿಮ್ಮ ಜೊತೆ ಅದೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಬರ್ತಾ ಇದೆ ಮಳೆ ಅಂತೇಳಿ, ಇದ್ದಕ್ಕಿದ್ದಂಗೆ ಬರ್ತಾ ಇರೋಂಥದ್ದು. ಮಳೆ ಸುಳುವೇ ಇರಲಿಲ್ಲ ಫ್ರೆಂಡ್ಸ್. ಬಟ್ಟೆ ತೊಳೆಯೋಣ ಅಂತ ನಾನು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಇಟ್ಟಿದ್ದಾಯ್ತು. ನೋಡ್ತಾ ಇರ್ಬೋದು, ಅಲ್ಲಿ ಬಟ್ಟೆಯನ್ನು ನಾನು ಜಾಲಿಸ್ಬೇಕು. ಇದ್ದಕ್ಕಿದ್ದಂಗೆ ಮಳೆ ಜೋರಾಗ್ಬಿಡ್ತು. ತಿಂಡಿ ತಿಂದ್ಬಿಟ್ಟು ಬಟ್ಟೆನ ಜಾಲ್ಸೋಣ ಅಂತೇಳಿ ಅನ್ಕೊಂಡಿದ್ದೆ. ಈ ವಾಷಿಂಗ್ ಮಿಷಿನಲ್ಲೇ ಹಾಕ್ದೆ ನಾನು. ಈ ಬಟ್ಟೆನ ಒಗಿತೀನಿ ಅಂತ ಹೋದ್ರೆ ನನಗೆ ಹುಷಾರಿಲ್ದಿರೋ ಥರ ಆಗೋಗ್ಬಿಡ್ತು ನನಗೆ ಮನೆ ದಿನ. ಹಂಗಾಗ್ಬಿಟ್ಟು ಲಾಸ್ಟಿಗೆ ಇದು ಬೇಡ, ನಾನು ಹ್ಯಾಂಡ್ ವಾಶ್ ಮಾಡೋದು ಬೇಡ ಅಂತ. ಇಂಪಾರ್ಟೆಂಟ್ ಇತ್ತು ಅಂದರೆ ನೋಡಿ, ಇವು ಸ್ವಲ್ಪ ವೈಟ್ ವೈಟ್ ಇದ್ದಾವೆ. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಹೋದ್ರೆ ಬಂದರೆ ಹೊರಗಡೆ ಹಾಕೊಂಡು ವೇರ್ ಮಾಡೋಂಥದ್ದು. ವಾಸನೆ ಬರ್ತಾ ಇದೆ ಫ್ರೆಂಡ್ಸ್. ಅನ್ನ ಬಿಸಿ ಇಟ್ಟಿದ್ದೆ ನೋಡಿ. ನಿನ್ನೆ ನನ್ನ ಮಗಳು ಊಟ ಮಾಡಲಿಲ್ಲಲ್ಲ, ಅದಿದು ನೋಡಿ ಫ್ರೆಂಡ್ಸ್ ಹೆಂಗ್ ಹೋಗಿ ಹೋಗ್ತದೆ. ನಿನ್ನೆ ನನ್ನ ಮಗಳು ಅನ್ನ ಊಟ ಮಾಡಲಿಲ್ಲ ನೋಡಿ. ಆ ರಾತ್ರಿ ಮಿಕ್ಕಿತ್ತಲ್ಲ ಅದು ಇದು, ಅದನ್ನ ಸ್ವಲ್ಪ ನೀರ್ ಹಾಕಿ ಬಿಸಿ ಮಾಡಿ ಇಟ್ಟಿರೋದು. ಇವಾಗ ಇಬ್ಬರಿಗೆ ಮಾಡಿ ಮಾಡಿ ವೇಸ್ಟ್ ಮಾಡೋಕ್ಕಾಗಲ್ಲ. ಅವಳು ಊಟ ಮಾಡ್ತಾಳೆ ಅಂತ ನಾನು ಅನ್ನ ಮಾಡಿದೆ ಅಲ್ವಾ, ಅದು ಹಂಗೆ ಉಳ್ಕೊಂತು, ಅಷ್ಟು ಬಿಸಾಕಾಗೋದಿಲ್ಲ ಅಂತೇಳಿ ಬಿಸಿ ಮಾಡಿ ಅದನ್ನ ಅದಕ್ಕೆ ಇವಾಗ ಚಪಾತಿ ಹಾಕ್ತಾ ಇದ್ದೀನಿ. ಹಿಟ್ಟು ಕೂಡ ಕಲಸಿದ್ದೀನಿ ಫ್ರೆಂಡ್ಸ್, ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ. ನಿನ್ನೆ ಮಾಡಿದಂಥ ಪಲ್ಯಕ್ಕೆ ಚಪಾತಿ ಹಾಕಿರಿ, ಇವತ್ತು ಅದು ಫಿನಿಶ್ ಮಾಡೋಣ. ಎಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಬಂದಿರ್ತೀವಲ್ಲ, ಬಿಸಾಕೋದಕ್ಕೆ ಮನ್ಸು ಬರೋದಿಲ್ಲ. ಹಂಗಾಗಿ ಜಾಸ್ತಿ ನಾವೇ ರಾತ್ರಿದು ಊಟ ಮಾಡೋಂಥ ಪರಿಸ್ಥಿತಿ ಬರ್ತಾ ಇಲ್ಲ. ನಿನ್ನೆ ನನ್ನ ಮಗಳು ಊಟ ಮಾಡಿದ್ರೆ ಕಾರಣ ಅದು ಮಿಕ್ಕಿರೋದು ಇವಾಗ ಊಟ ಮಾಡಲೇಬೇಕಾಗಿರೋಂಥದ್ದು. ವಾಶ್ ಮಾಡೋದಕ್ಕೆ ಅಂತ ಇಟ್ಟಿರೋಂಥದ್ದು, ಕೈಯಲ್ಲಿ ಒಗೆಯೋದು ಅಂತ. ಮಿಕ್ಕಿದ್ದು ಡೈಲಿ ವೇರ್ನಾವೆಲ್ಲ ಒಗ್ಬಿಟ್ಟು ನೀರು ಆ ಕಡೆ ಪೈಪ್ ಕೆಳಗಡೆ ಬಿಟ್ಬಿಟ್ಟಿದ್ದೀನಿ. ಬಾತ್ರೂಮಲ್ಲಿ ನೀರು ಹರ್ಕೊಂಡು ಹೋಗ್ಬಿಡುತ್ತೆ. ಜಾಲ್ಸ್ಬೇಕಾಗಿತ್ತು, ಜಾಲ್ಸೋಣ ಅಂತ ಇದ್ದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಮಳೆ ವಿಪರೀತ ಜೋರಾಯ್ತು. ಕಾಣ್ತಾ ಇಲ್ಲ ನಿಮಗೆ, ಅದು ಫುಲ್ಲು ಒಂಥರ ಇದೆ ಬೆಳಕು. ಈಗ ಕಾಣ್ತಾ ಇದೆ ನೋಡಿ, ಕಾಣ್ತಾ ಇಲ್ಲ ಫ್ರೆಂಡ್ಸ್. ಹಂಗೆ ಇದನ್ನ ಹ್ಯಾಂಡ್ ವಾಶ್ ಮಾಡಬೇಕು. ಇವು ಸ್ವಲ್ಪ ಚೆನ್ನಾಗಿರೋಂಥ ಬಟ್ಟೆಗಳು, ಒಂಥರ ವೈಟ್ ವೈಟ್ ಬಟ್ಟೆ ಇರ್ತಾವಲ್ವ, ಆ ಬಟ್ಟೆಗಳ್ನು ಕೂಡ ನಾವು ಡೈಲಿ ಹಾಕಂತೀವಲ್ವ, ಆ ಬಟ್ಟೆ ಜೊತೆಗೆ ನಾವು ಎಲ್ಲಾದ್ರೂ ಹೊರಗಡೆ ಹೋಗೋದು ಬರೋದು ಅಂತ ಬಟ್ಟೆಗಳನ್ನ ನಾನು ಮಿಷಿನಿಗೆ ಹಾಕ್ಬಿಟ್ಟು, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಹೋಗಿದ್ರೆ ಏನಾಗುತ್ತೆ ಗೊತ್ತಾ, ತುಂಬಾ ವರ್ಸ್ಟ್ ಆಗ್ಬಿಡ್ತಾವೆ ಬಟ್ಟೆ, ಕಲರೇ ಚೇಂಜ್ ಆಗ್ಬಿಡುತ್ತೆ. ಅದು ವೈಟ್ ಕಲರ್ ಎಲ್ಲ ಹೋಗಿ ಇನ್ನೊಂದು ಕಲರ್ ಆಗ್ಬಿಡುತ್ತೆ. ಒಳ್ಳೆ ಬಾದಾಮಿ ಕಲರಿಂದ ಇನ್ನೊಂಥರ ಕಲರ್ ತಿರ್ಕೊಂಡ್ಬಿಡುತ್ತೆ. ಬಾದಾಮಿ ಕಲರ್ ಅಂದ್ರೆ ಒಳ್ಳೆ ಕಲರು, ತುಂಬಾ ಒಂಥರ ಮಣ್ಣು ಕಲರಿಗೆ ತಿರ್ಕೊಂಡ್ಬಿಡುತ್ತೆ, ತುಂಬಾ ಅಸಹ್ಯವಾಗಿರುತ್ತೆ. ಹಂಗಾಗ್ಬಿಟ್ಟು ನಾನು ಎಲ್ಲಾದ್ರೂ ಹೋದ್ರೆ ಬಂದ್ರೆ ಆ ಥರದ್ದು ಸ್ವಲ್ಪ ಕಲರಾಗಿ ಚೆನ್ನಾಗಿರೋಂಥ ಬಟ್ಟೆಗಳು ಮಾತ್ರ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಅಲ್ಲಿ ಸೈಡಿಗೆ ಇಟ್ಟಿದ್ದೀನಿ. ನಾನು ಒಗೆಯೋಣ ಅಂತಿದ್ದೆ, ಜಾಲ್ಸನ ಅಂತಿದ್ದೆ, ಹೋಗ್ದಿರೋ ವಾಷಿಂಗ್ ಮಿಷಿನಲ್ಲಿ ಮಳೆ ಬಂತಲ್ವಾ. ಹೇಳಿದ್ದೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಮಾತಾಡೋ ಒಂದು ವೇಯಲ್ಲಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅನ್ನೋ ನನಗೆ ತುಂಬಾ ಇಂಟೆನ್ಷನ್. ನನಗೆ ಏನ್ ಗೊತ್ತಾ, ನಿಮ್ಗೆ ಅರ್ಥ ಆಗಿರುತ್ತೆ ನನ್ನ ಜೊತೆ ಯಾರು ಮಾತಾಡ್ತಾರೋ ಇಲ್ಲ ಫ್ರೆಂಡ್ಸ್, ನನ್ನ ಜೊತೆಗೆ ಯಾರು ಮಾತಾಡ್ತಾರಲ್ವ, ನಾನು ಮಾತಾಡಿದವ್ರಿಗೆ ಅರ್ಥ ಆಗುತ್ತೋ ಇಲ್ಲ ಅನ್ನೋದು ನನಗೆ ತುಂಬ ದೊಡ್ಡ ಟೆನ್ಷನ್ ಆಗಿರುತ್ತೆ ನಾನು ಮಾತಾಡುವಾಗ. ಹಂಗಾಗ್ಬಿಟ್ಟು ನಾನು ನಿಮಗೆ ಕ್ಲಿಯರಾಗಿ ಅರ್ಥ ಆಗಲಿ ಅಂತೇಳಿ ರಿಪೀಟ್ ರಿಪೀಟ್ ಹೇಳ್ತೀನಿ. ಸಾರಿ, ಅದನ್ನು ಸ್ವಲ್ಪ ಅರ್ಥ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಗೊಂದು ಪಾಯಿಂಟ್ ಮತ್ತು ಇನ್ನೊಂದು ಪಾಯಿಂಟಿಗೆ ನೀವು ಜಂಪ್ ಆಗಿರ್ತೀರಲ್ವ, ಅವಾಗ ಏನಾಗುತ್ತೆ ಅಂತಂದರೆ ಬೇರೆ ಕ್ವಶನ್ ಬರುತ್ತೆ. ಅದಕ್ಕೆ ಆ ಕ್ವಶನ್ ಬರಬಾರ್ದು ಅಂತಂದರೆ ನಿಮಗೆ ಈ ನಾನು ಮಾಡ್ತಿರೋ ಒಂದು ಕೆಲಸ ಡಿಟೇಲಾಗಿ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಹಂಗೆ ರಿಪೀಟಾಗಿ ಹೇಳ್ತೀನೋ ಏನೋ ಗೊತ್ತಿಲ್ಲ, ಬಟ್ ಅದು ನನಗೆ ರಿಪೀಟ್ ಅಂತ ಅನ್ಸಲ್ಲ, ಅರ್ಥ ಮಾಡಿಸ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಆದಷ್ಟು ಎಷ್ಟಾಗುತ್ತಷ್ಟು ನಾನು ಕೂಡ ಕಂಟ್ರೋಲ್ ಮಾಡ್ಕೊಂತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ 11:30 12 ಗಂಟೆ ಆಗೋಯ್ತು ಅಂತ ಕಾಣುತ್ತೆ. 11:30ಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು 12 ಆಗಿದೆ. ಇವಾಗ ನಾನು ಏನಾದರೂ ಸ್ವಲ್ಪ ಏನಿಲ್ಲ ಫ್ರೆಂಡ್ಸ್, ಎಲ್ಲ ಇದೆ. ಈಗ ಚಪಾತಿ ಉಜ್ಜಿಬಿಟ್ಟು ನನ್ನ ಮಗಳಿಗೆ ಕೊಟ್ಟು ಬಟ್ಟೆ ಜಾರ್ಸೋದಕ್ಕೆ ಹೋಗ್ಬೇಕು. ಇವತ್ತಿನ ಬೆಳಿಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. ಇವತ್ತೇ ಫುಲ್ ಏನಾಗುತ್ತೆ ನೋಡೋಣ ಫ್ರೆಂಡ್ಸ್. ಇವತ್ತಿನ ಒಂದು ವ್ಲಾಗು ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್
ಫ್ರೆಂಡ್ಸ್. ಏನು ಗೊತ್ತಾ, ಇವಳು ಊಟನೇ ಮಾಡಲಿಲ್ಲ ಅಲ್ವಾ ನನ್ನ ಮಗಳು. ಏನು ಮಾಡಿದ್ರು ಅವತ್ತೆಲ್ಲನೂ ಊಟ ಮಾಡಲಿಲ್ಲ ಅವಳು. ಅನ್ನ ಮೊಸರನ್ನ ಸ್ವಲ್ಪ ಒಗ್ಗರಣೆ ಹಾಕಿ ಒಂದು ಚಿತ್ತಾರ ಮಾಡಿ ಏನೋ ಒಂದು ನಯಸ್ ಮಾಡಿ ಊಟ ಮಾಡಿಸ್ದೆ ರಾತ್ರಿ. ನೆನ್ನೆದೆಲ್ಲ ಪಲ್ಯ ಹಂಗೆ ಉಳ್ಕೊಂಡಿತ್ತು, ಒಂದು ಚೂರು ಒಂದು ತುತ್ತೂ ಕೂಡ ಇಬ್ಬರು ಬಾಯಿಗಿಟ್ಟಿರಲಿಲ್ಲ. ಹಾಗಾಗಿ ಅದನ್ನು ಬಿಸಾಕೋಕ್ಕೂ ಮನಸ್ಸಾಗಲಿಲ್ಲ. ಎಷ್ಟು ಗ್ರೀನಿಶ್ ಆಗಿತ್ತು ನೀವೇ ನೋಡಿದ್ದೀರಲ್ವ. ಆ ಒಂದು ಪಲ್ಯ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಎಲ್ಲ ಗ್ರೀನಾಗಿರಲಿ ಅಂತ ನಾನು ತುಂಬಾ ಚೆನ್ನಾಗಿ ಮಾಡಿದ್ದೆ. ಕಾಯಿ ಎಲ್ಲ ಜಾಸ್ತಿ ಹಾಕಿ ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದಂಥ ಪಲ್ಯ ಬಿಸಾಕೋದಕ್ಕೂ ಮನಸ್ಸಾಗಲಿಲ್ಲ ಅಂತೇಳ್ಬಿಟ್ಟು ಅದನ್ನು ಹಂಗೆ ಬಿಸಿ ಮಾಡಿ ಎತ್ತಿಟ್ಟಿದ್ದೆ ಅಲ್ವಾ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಅನ್ನನೂ ಕೂಡ ಅದನ್ನು. ಮತ್ತು ಬೆಳಿಗ್ಗೆ ಎದ್ದು ಅದನ್ನೇ ಬಿಸಿ ಮಾಡಿ ಅದಕ್ಕೇನೇನೋ ಚಪಾತಿ ಹಾಕಿದೆ ಬಿಸಿ ಬಿಸಿದು. ಸ್ವಲ್ಪ ಚಪಾತಿ ಇದ್ದರೆ ಸ್ವಲ್ಪ ಹೊಟ್ಟೆಗೆ ಹೋಗುತ್ತೆ ಅಂತ. ಅದ್ರ ಜೊತೆಗೆ ಸ್ವಲ್ಪ ಕಾಂಬಿನೇಷನ್ ಅಂತಂದರೆ ಮೊಸರಿತ್ತು ಅಂತಂದರೆ ಚೆನ್ನಾಗಿರುತ್ತೆ, ಇನ್ನು ಉಪ್ಪಿನಕಾಯಿ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಇರಲಿಲ್ಲ, ಮೊಸರಿತ್ತು. ಮೊಸರನ್ನ ಹಾಕ್ಬಿಟ್ಟು ಆ ಪಲ್ಯದ ಜೊತೆಗೇ ಇವತ್ತಿನ ಒಂದು ಊಟ.
ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಎಲ್ರೂ.
ಒಂದು ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಕಡ್ಡಿ ಸಿಕ್ಕರೆ ಸಾಕಪ್ಪ ಅನ್ನೋ ಅಂಥ ಟೈಮೂ ಕೂಡ ಇರುತ್ತೆ, ಹೌದಲ್ವಾ? ನೀವು ಕೂಡ ಅಂಥ ಒಂದು ಸಿಚುವೇಶನ್ಗಳಂತ ಒಂದು ಒಂದು ಟೈಮ್ನ ಅನುಭವಿಸಿರ್ತೀರ ಅಲ್ವಾ? ಪ್ರತಿಯೊಬ್ಬರಿಗೂ ಬಂದಿರುತ್ತೆ ಒಂದೊಂದು ಟೈಮಲ್ಲಿ. ಏನಕ್ಕೆ ಅಂದರೆ ಗೊಜ್ಜು ಕಿವುಸುವಾಗ ಅಥವಾ ಮನೇಲಿ ಬಜ್ಜಿ ಮಾಡಿದಾಗ ಕೆಲವೊಂದು ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಷ್ಟೆಲ್ಲ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಇಂಟ್ರೆಸ್ಟ್ ಕೊಟ್ಟು ಅಷ್ಟು ಮಾಡಿ ಅದು ತುಂಬ ಚೆನ್ನಾಗಿ ಮಾಡಿ ಅದನ್ನು ತಿಪ್ಪಿಗೆ ಹಾಕಬೇಕು, ಮೊಸರಿಗೆ ಹಾಕಬೇಕು ಅಂದರೆ ಇದ್ದಿದ್ದಂಥವ್ರು ಹೆಂಗೋ ಗೊತ್ತಿಲ್ಲ, ಬಟ್ ನಮ್ಮನೆ ಪರಿಸ್ಥಿತಿಗಳಲ್ಲೂ ಕೂಡ ಕೆಲವೊಂದು ಟೈಮಲ್ಲಿ ಈ ಥರದ್ದೊಂದು ಆಗಿರುತ್ತೆ. ಆದಷ್ಟು ಕೂಡ ನಾನು ಜಾಸ್ತಿ ಹೆಚ್ಚಾಗಿ ಬಿಸಾಕೋ ಥರ ಮಿಕ್ಕೋ ಥರ ಮಾಡೋದಿಲ್ಲ. ಅವತ್ತಿಗೆ ಎಷ್ಟು ಬೇಕೋ ನೋಡಿ ಅಷ್ಟೇ ಮಾಡಿರ್ತೀನಿ. ಏನು ಅಂದರೆ ನೆನ್ನೆ ನನ್ನ ಮಗಳು ಊಟ ಮಾಡಿಲ್ಲ ಅನ್ನೋ ಒಂದು ಕಾರಣದಿಂದ ಅದು ಮಿಕ್ತು. ಅವಳು ಊಟ ಮಾಡಿಲ್ಲ ಅಂತ ನನಗೂ ಕೂಡ ಮನಸ್ಸು ಸರಿ ಆಗಲಿಲ್ಲ, ಊಟ ಮಾಡೋದಕ್ಕೆ ಮನಸ್ಸಿಗೆ ಬರಲಿಲ್ಲ. ಹಾಗಾಗಿ ಆ ಪಾಲೆಲ್ಲನೂ ಕೂಡ ಜಾಸ್ತಿಯಾಗಿ ಅದು ಒಂದು ಡೇ ಫುಲ್ಲು ಪಾತ್ರೆಯಲ್ಲಿ ಉಳ್ಕೊಳ್ಳೋ ಥರ ಆಗೋಯ್ತು. ಹಂಗಾಗಿ ಅದು ತಂಗಳು ಅನ್ನೋ ಥರ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಮಿಕ್ಕದಕ್ಕೂ ಕೊಡೋದೇ ಇಲ್ಲ. ಅವತ್ತು ಏನು ಬೇಕೋ ಅಷ್ಟೇ. ಇಲ್ಲ ಮಿಕ್ಕಿರೆ ಅಂತೂ ಆಬ್ವಿಯಸ್ಲಿ ಸ್ವಲ್ಪ ಸಾರು ಹೆಚ್ಚಾಗಿ ಮಿಕ್ಕೇ ಮಿಕ್ಕುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಸ್ವಲ್ಪ ಸಾರು ಹಿಂದೆ ಮುಂದೆ ಜಾಸ್ತಿ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಅಂಥ ಟೈಮಲ್ಲಿ ಮ್ಯಾನೇಜ್ ಮಾಡ್ಬೋದು. ಬಟ್ ಆದರೆ ಪಲ್ಯ, ಈ ಅನ್ನ ಅದೆಲ್ಲನೂ ಕೂಡ ನಾನು ಅಷ್ಟಾಗಿ ಮಿಕ್ಕೋ ಥರ ಮಾಡಲ್ಲ. ಹಂಗೂ ಮಿಕ್ತು ಅಂತಂದರೆ ಫ್ರಿಜ್ಜಲ್ಲಿ ಏನಾದರೂ ಎತ್ತಿಟ್ಬಿಟ್ಟು ಅದನ್ನು ಬಿಸಿ ಮಾಡಿಕೊಂಡು ತಿನ್ನೋ ಅಂಥದ್ದು. ನಾನು ಹಿಂಗೆ ವೇಸ್ಟ್ ಆಗುತ್ತೆ ಅಂತಲೇ ಫ್ರೆಂಡ್ಸ್ ನಾನು ತೊಗೊಂಬಂದಿದ್ದಂಥದ್ದು ಫ್ರಿಜ್ಜು. ಫ್ರಿಜ್ಜಿನ ಅಗತ್ಯ ನನಗೆ ಇರಲೇ ಇಲ್ಲ. ನಾನು ಆ ಥರದ ಫ್ರಿಜ್ಜು ಅದು ಇದೂ ನಾನು ಹೇಳಬೇಕು ಅಂತಂದರೆ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನಾನು ತಗೊತಾನೆ ಇರಲಿಲ್ಲ. ನನಗೆ ಫ್ರಿಜ್ ತಗೋಬೇಕು ಅನ್ನೋ ಥರ ಮಾಡಿದ್ದೆ. ಹೇಳಬೇಕು ಅಂದರೆ ಆಬ್ವಿಯಸ್ಲಿ ಫಸ್ಟ್ ನಾನು ಗೊದ್ದಕ್ಕೆ thanks ಹೇಳಬೇಕು. ಏನಕ್ಕೆ ಅಂತಂದರೆ ಆ ಗೊದ್ದ ಆ ಹಾಲಿನ ಪಾತ್ರೆ ತುಂಬ ಮುತ್ಕೊಳ್ಳೋದು ಅಂದರೆ ಒಂದು ಎರಡು ಅಲ್ಲ ಫ್ರೆಂಡ್ಸ್, ಯಪ್ಪ ಎಣ್ಸೋದಕ್ಕೆ ಸಾಧ್ಯನೇ ಇಲ್ಲ. ಒಂದು 100 200 ಇರ್ತಿದ್ವೋ ಹೆಂಗ್ಕೋತೀವೋ ಅಷ್ಟು ಒಂದು ಅರ್ಧ ಲೀಟ್ರು ಹಾಲು ಕಾಯಿಸಿ ಇಟ್ಬಿಟ್ರೆ ಬೆಳಕು ಕರಿಯೋ ಅಷ್ಟೊತ್ತಿಗೆ ಅಷ್ಟು ಗೊದ್ದ ಇರ್ತವೆ ನೋಡಿ. ದಪ್ಪ ಮಳೆ ಬಂದಾಗ ಇರ್ತವೆ ನೋಡಿ ಆ ಥರದ್ದು ಕರಿ ಗೊದ್ದ. ಆ ಗೊದ್ದ ಪಾತ್ರೆ ತುಂಬ ನೋಡೋದಕ್ಕೆ ಯಪ್ಪ ಭಯ ಆಗ್ಬಿಡೋದು, ನೋಡೋದಕ್ಕೆ ಆಗ್ತಾಯಿರಲಿಲ್ಲ. ಆ ಒಂದು ನೋವು ಆ ಒಂದು ಕಣ್ಣಿಗೆ ಅದನ್ನು ಕಣ್ಣಿಂದ ನೋಡೋಕ್ಕಾಗ್ದೇ ನಾನು ಫ್ರಿಜ್ ತೊಗೊಂಬಂದಿದ್ದು. ಇವತ್ತು ನಮ್ಮ ಮನೆಗೆ ಕೆಲವೊಂದು ಈ ಥರದ್ದೊಂದು ಸೇವ್ ಆಗುತ್ತೆ, ಊಟ ತಿಂಡಿ ಅಥವಾ ವೇಸ್ಟ್ ಆಗಲ್ಲ, ಅಥವಾ ತರಕಾರಿಗಳು, ಕೊತ್ತಂಬರಿ, ಕರಿಬೇವು, ಪುದೀನ ಏನೇ ಇಟ್ಟರು ನಾನು ಫ್ರಿಜ್ಜಲ್ಲಿ ಹಾಳಾಗದೇ ಇದೆ ಅಂತಂದರೆ ನಾನು ಗೊದ್ದಕ್ಕೆ thanks ಹೇಳಬೇಕು. ಯಾಕಂದರೆ ಗೊದ್ದ ನನಗೆ ಕಲಿಸಿದ್ದಂಥ ಲೆಸನ್ ಅಂತಲೇ ಹೇಳ್ಬೋದು. ಇಲ್ಲ ಅಂದಿದ್ದರೆ ನಾನು ಆ ಫ್ರಿಜ್ ಥರ ಅಂತ ಇಂಟೆನ್ಷನ್ ಏನಿರಲಿಲ್ಲ. ನಾನು ಅಷ್ಟೊಂದು ತರಕಾರಿನೂ ತಂದು ಸ್ಟೋರೂ ಮಾಡ್ಕೊತಾ ಇರಲಿಲ್ಲ. ಎಲ್ಲ ಪ್ರತಿಯೊಂದು ಇಷ್ಟು ಫ್ರಿಜ್ ಬಂದಿದ್ದ ಒಂದು ಕಾರಣಕ್ಕೆ ನಾನು ಪ್ರತಿಯೊಂದನ್ನು ಇದೆಯಲ್ಲ ಅಂತೇಳ್ಬಿಟ್ಟು ಎಲ್ಲ ಸೇವ್ ಆಗೋಂಥದ್ದು ತಂದು ಸೇವ್ ಮಾಡ್ತೀನಿ, ಬೇಕಾದಾಗ ಯೂಸ್ ಮಾಡ್ಕೊತೀನಿ. ಇಲ್ಲ ಅಂತಂದಿದ್ದರೆ ನಾನು ಏನು ಅಂಥದ್ದೇನು ಓವರಾಗಿ ತರಕಾರಿಗಳು ತರ್ತಾ ಇರಲಿಲ್ಲ. ಓವರ್ಗೆ ಈ ಥರ ಎಲ್ಲ ಇತ್ತು. ಕೆಲವೊಂದು ಟೈಮಲ್ಲಿ ಏನಕ್ಕೆ ಇಬ್ಬರಿಗೆ ಅನ್ನೋ ಥರ ಗೊದ್ದ ಕಲಿಸಿದ್ರಿಂದ ಕೆಲವೊಬ್ಬರು ಪಾಠ ಕಲಿಸ್ತಾರೆ ಫ್ರೆಂಡ್ಸ್. ಕೆಲವೊಬ್ಬರು ಪಾಠ ಕಲಿಸಿದಾಗ ನಾವೇನು ಮಾಡಬೇಕು, ಅದನ್ನು ನಮಗೆ ಒಳ್ಳೆಯದಕ್ಕೆ ಅಂತಲೇ ತಿಳ್ಕೊಬೇಕು. ನಾವು ಜಾಸ್ತಿ ರ್ಯಾಶ್ ಆಗೋಕ್ಕೆ ಹೋಗಬಾರ್ದು. ಆ ಟೈಮಲ್ಲಿ ಯಾವುದೋ ಮುಖಾಂತರ ನಮಗೆ ನಮ್ಮ ಒಂದು ಬದುಕಿಗೆ, ಬದುಕು ಜೀವನಕ್ಕೆ ಏಳಿಗೆ ಸಿಗ್ತಾಯಿದೆ ಅಂತ ತಿಳ್ಕೊಂಡು ನಾವು ಅದನ್ನು ತಲೆ ಬಗ್ಗಿಸ್ಕೊಂಡು ಮುನ್ನುಗ್ಗೋದನ್ನು ನೋಡ್ಕೋಬೇಕು. ಅದರಲ್ಲಿ ಈ ಗೊದ್ದ ಕಲಿಸಿದಂಥ ಒಂದು ಪಾಠ ಅಂತಲೇ ಹೇಳ್ಬೋದು. ನೋಡಿ, ಆ ಗೊದ್ದಕ್ಕೆ ಜೀವನೇ ಇಲ್ಲ, ಜೀವ ಇದೆ, ಬಟ್ ಆದರೆ ಅದಕ್ಕೆ ಏನು ಮಾತು ಬರುತ್ತೆ, ಏನಾದರೂ ಯಾರ ಜೊತೆಗಾದರೂ ಫ್ರೆಂಡ್ಶಿಪ್ ಮಾಡುತ್ತಾ ಅಂದರೆ ಮನುಷ್ಯರ ಜೊತೆ ಗೊದ್ದಕ್ಕೆ ಗೊದ್ದನೇ ಫ್ರೆಂಡ್ಶಿಪ್ ಅಲ್ವಾ. ಬಟ್ ಆದರೆ ನನಗೊಂದು ಪಾಠ ಕಲಿಸಿ ಇವತ್ತಿನ ದಿನ ಕೆಲವೊಂದು ಎಷ್ಟು ಸೇವ್ ಆಗುತ್ತೆ ಅಂದರೆ ನಿಜವಾಗ್ಲೂ ಫ್ರಿಜ್ಜಿಂದ ಎಷ್ಟೋ ತುಂಬಾ ಸೇವ್ ಆಗುತ್ತೆ. ಬಟ್ ಆದರೆ ಫ್ರಿಜ್ಜಿಂದ ಅಷ್ಟೇ ಕೂಡ ಅನಾನುಕೂಲಗಳೂ ಇದ್ದಾವೆ ಬೇರೆ ಕಡೆಗೆ ಎಲ್ಲ ನಾನು ಕೇಳ್ಪಟ್ಟಿರೋಂಥದ್ದು. ಬಟ್ ಎಲ್ಲದರಲ್ಲೂ ಹುಷಾರಾಗಿರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಂತ ಯಾವುದೇ ಆಗಲಿ ಓವರಾಗಿ ನಾವು ಎತ್ತಿಟ್ಟು ತಿನ್ನೋದು ಅಷ್ಟಾಗಿ ಸರಿ ಬರೋದಿಲ್ಲ ಫ್ರೆಂಡ್ಸ್.
ಹಾಗೆ ಇವಾಗ ನಾನು ನಾಳೆಗೆ ದೋಸೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನಾನು ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹಾಕ್ತಿರೋಂಥ ಅಳತೆ ಇಷ್ಟಿಷ್ಟು ನನ್ನ ಒಂದು ಕಣ್ಣು ಅಳತೆಯಲ್ಲಿ ಹಾಕ್ತಾ ಇರೋಂಥದ್ದು. ನೀವು ಕೂಡ ಮೆಜರ್ಮೆಂಟು ನಿಮ್ಮ ಒಂದು ಮನೇಲಿ ಎಷ್ಟು ಅಕ್ಕಿ ತೊಗೊತೀರ ನೋಡಿ, ಆ ಕ್ವಾಂಟಿಟಿ ಮೇಲೆ ನೀವು ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೋದು. ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದರೆ ಅಕ್ಕಿ ಹಾಕಿದ್ದೀನಿ, ಉದ್ದಿನ ಬೇಳೆ ಹಾಕಿದ್ದೀನಿ, ಕಡಲೆಬೇಳೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ, ಸ್ವಲ್ಪ ಅವಲಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಅನ್ನ ಹಾಕೋದನ್ನು ಲಾಸ್ಟ್ ಟೈಮಲ್ಲಿ ಮರ್ತ್ಬಿಡ್ತೀನಿ ನಾನು, ಪ್ರತಿ ಸಲನೂ ಹೀಗೆ ಮಾಡ್ತೀನಿ ಫ್ರೆಂಡ್ಸ್. ಏನಂತಂದರೆ ಅನ್ನ ಹಾಕುವಾಗ ನನಗೆ ಮರ್ತೋಗ್ಬಿಡುತ್ತೆ, ಮತ್ತು ತಿರ್ಗಾ ಸಪ್ರೇಟ್ ಅನ್ನ ತೊಗೊಂಬಿಟ್ಟು ಸಪ್ರೇಟಾಗಿ ನಾನು ಮಿಕ್ಸಿಗೆ ಹಾಕಿರೋಂಥದ್ದು ಎಷ್ಟೋ ಸಲ ಉಂಟು. ಹಂಗಾಗ್ಬಿಟ್ಟು ಇಲ್ಲ ಅಂತಂದರೆ ಮುಂಚೆನೇ ನಾನು ಅವಲಕ್ಕಿ ಹಾಕಿ ಇಟ್ಬಿಟ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ವಾಶ್ ಮಾಡಿ ಇಟ್ಬಿಟ್ವಿ ಅಂದರೆ ಇನ್ನೂ ಫುಲ್ಲು ಆರಾಮ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಊಟ ಎಲ್ಲ ಆದಮೇಲೆ ನಾನು ಮಲ್ಕೊಳ್ಳೋ ಟೈಮಲ್ಲಿ ಮಿಕ್ಸಿಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಬೆಳಗ್ಗೆ ನಮಗೆ ಈಸಿ ಆಗಿಬಿಡುತ್ತೆ ನಮಗೆ ದೋಸೆ ಏನಾದರೂ ಮಾಡೋದಕ್ಕೆ. ಹಾಗಾಗಿ ಇನ್ನೊಂದು ಇವಾಗ ನಾನು ಈ ಕಾಳುಗಳ್ನ 3 ಥರದ ಕಾಳೆಲ್ಲ ಹಾಕ್ಬಿಟ್ಟು ನೆನೆಹಾಕಿ ಇಟ್ಟು ಮೊಳಕೆ ಬರಲಿಕ್ಕೆ ನಾನು ಇದನ್ನೆಲ್ಲ ರೆಡಿ ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಏನು 3 ಕಾಳು ಅಂತಂದರೆ ಹೆಸರು ಕಾಳು, ಕಡಲೆಕಾಳು ಮತ್ತು ಮನೇಲಿ ಏನಿತ್ತೆ ಅಲ್ವಾ ಹುರುಳಿಕಾಳು, ಇಷ್ಟನ್ನು ನಾನು ತೊಳೆದ್ಬಿಟ್ಟು ನೆನೆಹಾಕಿ ಇಡ್ತಾಯಿದ್ದೀನಿ. ಇದನ್ನು ಒಂದು ನೈಟ್ ಫುಲ್ಲು ನೆನೆಸ್ಬಿಟ್ಟು ಇದರಿಂದ ಮೊಳಕೆ ಕಟ್ಟಿ ಈ ಒಂದು ಸಾಂಬಾರು ಮಾಡೋಣ ಅಂತ ನನ್ನ ಒಂದು ಉದ್ದೇಶ. ಯಾವತ್ತೂ ನಾನು ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮು ನಾನು ಮಾಡ್ತಿರೋಂಥದ್ದು. ಮೊಳಕೆ 3 ಥರದ ಒಂದು ಕಾಳನ್ನು ನೆನೆಹಾಕಿ ಮೊಳಕೆನ ಬರಲಿಕ್ಕೆ ನೆನೆಹಾಕಿ ಇಟ್ಟಿರೋಂಥದ್ದು. ಈಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ವ, ನಾನು ನಿನ್ನೆ ಹಾಕಿದ್ದಂಥ ಒಂದು ವೀಡಿಯೋದಲ್ಲಿ ಸೊಪ್ಪು ಎಷ್ಟು ಹಾಳಾಗಿತ್ತು ಅಂದರೆ ಆ ಸೊಪ್ಪನ್ನ ಸೋಸಿ ನೀಟ್ ಮಾಡಿ ನಾನು ಎತ್ತಿಡೋಕ್ಕೆ ಟೈಮೇ ಸಿಗದ ಕಾರಣ ನಾನು ಹಾಗೆ ಬಿಟ್ಟಿದ್ದೆ, ಅರ್ಧಕ್ಕರ್ಧ ವೇಸ್ಟ್ ಆಗಿತ್ತಲ್ವ. ಉಳ್ಬಸಲೆ ಸೊಪ್ಪು ಜಾಸ್ತಿನೇ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಹಾಗಾಗಿ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಾಯಿಲ್ಲ. ಇವಾಗ ನಾನು ಕುಕ್ಕರಿಗೆ ಬೇಳೆ ಹಾಕಿದ್ದೀನಿ, ಹಸ್ರಿಗಾಯಿ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ನಾವು ಜಾಸ್ತಿ ಹಾಕಿದ್ದಷ್ಟು ಇದಕ್ಕೆ ಚೆನ್ನಾಗಿರುತ್ತೆ, ಅಂದರೆ 1-2 ಹಾಕಿದಷ್ಟು ಮಸೊಪ್ಪು ಸಾರು ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನಾನು ಸಾಕು ನಮ್ಮ ಒಂದು ಇಷ್ಟು ಸೊಪ್ಪಿನ ಒಂದು ಕ್ವಾಂಟಿಟಿಗೆ ಸಾಂಬಾರಿಗೆ ನಾನು ಅರ್ಧ ಹಾಕಿದ್ದೀನಿ. ಅದು ದಪ್ಪ ಒಂದು ಈರುಳ್ಳಿಯಲ್ಲಿ ಹಾಕಿದಂಥ ಅರ್ಧ ಈರುಳ್ಳಿ. ಈಗ ಸೊಪ್ಪೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲ್ಲರು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರೂ ಬೆಟರು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ನಾನು ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇಷ್ಟು ದಿನ ಯಾವತ್ತೂ ಕೂಡ ನಾನು ಅಂದರೆ ಸುಮಾರು 2-3 ವರ್ಷದ ಮೇಲಾಯಿತು ಫ್ರೆಂಡ್ಸ್ ಧನ್ಯದ ಪುಡಿ ಯೂಸ್ ಮಾಡ್ತಾ ಇರಲಿಲ್ಲ. ಈ ಸಲ ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳ್ಬಿಟ್ಟು ಧನ್ಯದ ಪುಡಿನೂ ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಈ ಕಡೆಗೆ ಮಸೊಪ್ಪು ಸಾರಿಗೂ ಕೂಡ ಕೂಗಲಿಕ್ಕೆ ಇಟ್ಟಿದ್ದೀನಿ. ಅದು ಒಂದು ಎರಡು ವಿಷಲ್ ಬಂದರೆ ಸಾಕು ಫ್ರೆಂಡ್ಸ್. ನಾನು ಸ್ನಾನಕ್ಕೆ ಹೋಗಬೇಕು, ಹಂಗಾಗ್ಬಿಟ್ಟು ಮುಂಚೆನೇ ಇದನ್ನೆಲ್ಲ ರೆಡಿ ಮಾಡಿಟ್ಟು ಹೋಗ್ತಾ ಇದ್ದೀನಿ. ಬಂದಮೇಲೆ ಇದನ್ನೆಲ್ಲ ಪ್ರಿಪೇರ್ ಮಾಡೋಣ ಅಂತೇಳಿ ಬೇಯಲಿಕ್ಕೆ ಎಲ್ಲ ಇಟ್ಟು ಹೋಗ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಹೂಕೋಸಿಂದ ಏನಾದರೂ ನನ್ನ ಮಗಳಿಗೆ ಸ್ಪೆಷಲ್ಲಾಗಿ ಏನಾದರೂ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇರೋಂಥದ್ದು. ಇದು ಕೂಡ ನಾನು ಮಾಡ್ತಾ ಇರೋಂಥದ್ದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಯಾವ ಥರ ಬರುತ್ತೆ ನೋಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗಳು ಕೂಡ ತುಂಬ ಖುಷಿಪಟ್ಟು ತಿಂದಳು ಫ್ರೆಂಡ್ಸ್. ನೆನ್ನೆಲ್ಲ ಮೊನ್ನೆಲ್ಲ ಅವಳು ಇದ್ದಿದ್ದು ರೀತಿ ನೋಡಿದರೆ ನಂಗೆ ತುಂಬ ಬೇಜಾರಾಗುತ್ತೆ. ನನ್ನ ಮಗಳೇ ನನಗೆ ಎಲ್ಲ ಪ್ರಪಂಚ. ಮಕ್ಕಳಿಗೋಸ್ಕರನೇ ನಮ್ಮ ಜೀವನ ಮುಡುಪಾಗಿಟ್ಟಿರ್ತೀವಿ, ಮಕ್ಕಳಿಂದಲೇ ನಮ್ಮ ಜೀವನ ಅಂತ ನಾವು ನಂಬಿರ್ತೀವಿ, ನಿಜವೂ ಕೂಡ ಬಯಸಿರ್ತೀವಿ. ಆ ಮಕ್ಕಳಿಗೆ ಏನಾದರೂ ನೋವಾಯಿತು ಅಂದರೆ, ಹರ್ಟಾಯಿತು, ಬೇಜಾರಾಯಿತು ಅಂದರೆ ನಮಗೂ ಕೂಡ ಮನಸ್ಸಿಗೆ ಸಮಾಧಾನ ಇರೋಲ್ಲ, ಬೇಜಾರ. ಯಾವುದೂ ಹತ್ರಕ್ಕೆ ಬರ್ದಿರೋ ಥರ ತುಂಬ ನಾನು ಅವಳ ಜೊತೆ ಮಾತಾಡ್ತಾ ಇರ್ತೀನಿ, ತುಂಬ ಕತೆ ಹೇಳ್ತಾ ಇರ್ತೀನಿ. ಸಾಕಷ್ಟು ಆಗು ಹೋಗುಗಳು, ಮುಂದೆ ಬರೋಂಥ ಪರಿಸ್ಥಿತಿಗಳು, ನಾನು ಫೇಸ್ ಮಾಡಿರೋಂಥ ನೋವುಗಳು ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಈ ಥರದ್ದು ಬರಬಾರ್ದು, ಈ ಥರದ್ದು ಬಂದರೆ ಹಿಂಗೆ ಸಿಚುವೇಶನ್ ಬಂದಿರುತ್ತೆ, ಅವ್ರನ್ನ ಹಿಂಗೆ ಫೇಸ್ ಮಾಡಬೇಕು ಅಂದರೆ ಹಿಂಗಿರಬೇಕು ಹಾಗಿರಬೇಕು ಅಂತೆಲ್ಲ ಪಾಪ ಎಲ್ಲ ಕೇಳ್ತಾ ಇರ್ತಾಳೆ ಅವಳು ಕೂಡ. ಯಾಕಂದರೆ ನಾನು ಅದೆಲ್ಲ ಅನುಭವಿಸಿರ್ತೀನಲ್ವ, ಮುಂದೆ ನನ್ನ ಮಗಳಿಗೆ ಈ ಥರದ್ದು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇರ್ತೀನಿ. ಅವಳು ತುಂಬ ಸ್ಮೂತು, ನನ್ನ ಮಗಳು ತುಂಬ ಸ್ಮೂತ್ ಅಂದರೆ ತುಂಬ ಸ್ಮೂತು ಅವಳು. ಯಾರ ಜೊತೆಗೂ ಅಷ್ಟಾಗಿ ಅವಳು ಜಾಸ್ತಿ ಮಾತಾಡೋದಿಲ್ಲ, ತುಂಬ ಒಳ್ಳೆ ಮನಸ್ಸಿನ ಹುಡುಗಿ.
ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ನನ್ನ ಮಗಳು ಒಂದು ಕ್ವಶನ್ ಏನಂದ್ರೆ ಒಂದ್ ಮಾತು ಕೇಳ್ತಾ ಇದ್ದಾಳೆ, ನೀನ್ ನನಗೆ ಯಾಕೆ ನಾಮಕರಣ ಮಾಡಿದ ಹೆಸರನ್ನ ಕೂಗಲ್ಲ, ಜಾಸ್ತಿ ಆಶಾ ಅಂತ ಕೂಗ್ತೀಯಾ, ಅದು ನನ್ನ ಪೆಟ್ ನೇಮು ಬೇಡ, ನನಗೆ ಏನಂತಂದ್ರೆ ನನಗೆ ಸೌಂದರ್ಯ ಅಂತ ಏನು ನೀನು ಸ್ಕೂಲಲ್ಲಿ ಸೇರಿಸಿದ್ಯಲ್ವಾ ಅದೇ ಹೆಸರು ಕೂಗು ಅಂತ. ನನಗೆ ಸೌಂದರ್ಯ ಅಂತ ಕೂಗೋದಕ್ಕೆ ತುಂಬಾ ಕಷ್ಟ ಅಂತ ಅಂದ್ರೆ ಲೆಂತಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಯಾವತ್ತು ಮಕ್ಕಳಿಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹಿಂಗೆ ಆಶಾ ಎರಡು ಅಕ್ಷರ ಇರೋಂಥದ್ದು ನನಗೆ ಇಷ್ಟ ಆಯ್ತಾ
ಚಾರ್ಜ್ ಹಾಕೊಂಡು ಯೂಸ್ ಮಾಡ್ಬರುತ್ತೆ ಅದನ್ನು
ಅಲ್ವಾ ಫ್ರೆಂಡ್ಸ್? ಎರಡು ಅಕ್ಷರ ಇರೋಂಥದ್ದು ನನಗೇನೋ ಇಷ್ಟ ಆಗುತ್ತೆ. ಇವಳಿಗೆ ನನಗೆ ಏನು ಹೆಸರಿಟ್ಟಿದ್ಯೋ ಲೆಂತಿ ಹೆಸರು ಕೂಗು ಅಂತಾಳೆ. ನೀವೇ ಹೇಳಿ ಫ್ರೆಂಡ್ಸ್ ಯಾವ ಥರ.
ಯಾವಾಗ ಇಟ್ಟಮ್ಮ?
ನೋಡಿ ಫ್ರೆಂಡ್ಸ್, ಇವಳಿಗೆ ನೀರಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಜ್ಞಾಪಿಸ್ಬೇಕು ತಾನೇ, ನಗ್ತಾ ಕುಂತಾವಳೆ ತಲೆನ. ನೀರಿಟ್ಬಿಟ್ಟು ಇಲ್ಲಿ ನನಗೆ ಯಾವ ಹೆಸರು ಈ ಹೆಸರು ಯಾಕೆ ಹೋಗ್ತಾ ಇದೆಯಾ, ನನಗೆ ಸೌಂದರ್ಯನ ಹೆಸರನ್ನ ಕೂಗು, ನನಗೆ ಆಶಾನ ಹೆಸರನ್ನ ಯಾಕೆ ಕೂಗ್ತೀಯಾ, ನನ್ನ ಹೆಸರು ಅದಲ್ಲ, ನನ್ನ ಹೆಸರು ಸೌಂದರ್ಯ, ಸ್ಕೂಲಿಗೆ ಯಾಕೆ ಸೇರಿಸ್ತೆ ಅದನ್ನ, ಆ ಹೆಸರಿಂದ ಕೂಗು ಅಂತ ಹೇಳ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇವಳದು ಸ್ಕೂಲ್ ನೇಮು ಸೌಂದರ್ಯ ಇರ್ಬೋದು. ನಾನು ಏನಂತಂದ್ರೆ ಆಶ್ಚರ್ಯ ಅನ್ನೋ ಒಂದು ಹೆಸರನ್ನ ಇಡಬೇಕಾಗಿತ್ತಂತೆ ಆಯ್ತಾ, ಆ ಥರ ಒಂದು ಇಡಬೇಕಾಗಿತ್ತು. ಆ ಒಂದು ಆವಾಗ ಡಿಸೈಡ್ ಮಾಡಿದಂಥ ಒಂದು ಕಾರಣದಿಂದ ಆಶ್ಚರ್ಯ ಅಂತ ಯಾರು ಮೋಸ್ಟ್ಲಿ ಇಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ಆಶಾ ಇಲ್ಲಿ ಅಂತ ಒಂದು ಪೆಂಡಿಂಗ್ ಅಲ್ಲಿ ಇತ್ತಲ್ವಾ, ಆಶ್ಚರ್ಯ ಅಂತ ಹೆಸರಿಡೋಣ ಅಂತೇಳಿ, ಅದಕ್ಕೆ ಅದನ್ನ ಶಾರ್ಟ್ ಆಗಿ ನಾನು ಅವಾಗಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ, ಆಶಾ ಆಶಾ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೆ. ಆಶ್ಚರ್ಯ ಅನ್ನೋ ಒಂದು ನೇಮು ಫಿಕ್ಸ್ ಆಯ್ತು ಅನ್ನೋ ಥರ ನನ್ನ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡ್ತಲ್ವಾ, ಆಶ್ಚರ್ಯ ಅಂತ ಹೇಳೋದು ನನ್ನ ಮಗಳಿಗೆ ಅಂತ.
ಒಂದು ನಿಮಿಷ ಗ್ಯಾಸ್ ಆಫ್ ಮಾಡಿ ಬರ್ತೀನಿ. ಇವಳಿಗೆ ಆಶ್ಚರ್ಯ ಅನ್ನೋ ಹೆಸರು ಇಡಬೇಕು ಅಂತ ಮೈಂಡ್ಲಿ ಫಿಕ್ಸ್ ಆದಾಗ ನಾನು ಅದನ್ನ ಶಾರ್ಟ್ ಮಾಡ್ಕೊಂಡೆ. ಏನಂದ್ರೆ ಆಶ್ಚರ್ಯ ಅಂದ್ರೆ ಆಶಾ ಅಂತ ಕೂಗ್ಬೋದು ನಾವು ಅಂತೇಳಿ, ಆಯ್ತಾ? ಏನೇ ಒಂದು ನೇಮ್ ದೊಡ್ಡದಾಗಿತ್ತು ಅಂತಂದ್ರೆ ಅದನ್ನ ಶಾರ್ಟ್ ಮಾಡ್ಕೊಂತೀವಲ್ವ, ಆ ಥರ ಶಾರ್ಟ್ ಆಗಿ ಏನಂತ ಕೂಗ್ಬೋದು, ಆಶಾ ಅಂತ ಕೂಗ್ಬೋದು. ಆಶಾ ಅಂತಲೂ ಒಳ್ಳೆ ಹೆಸರು, ಆಶ್ಚರ್ಯ ಅನ್ನೋದು ಒಳ್ಳೆ ಹೆಸರು ಅಂತೇಳಿ ನಾನು ಆ ಥರ ಒಂದು ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟು ನಾನೇನು ಮಾಡಿದೆ, ಪ್ರತಿ ಸಲ ಆಶಾ ಆಶಾ ಅಂತ ಅವಾಗ್ಲೇ 15 ದಿನ ಹುಟ್ಟಿ 15 ದಿನ ಒಂದು ತಿಂಗಳಿಗೆನೆ ಆಶಾ ಆಶಾ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೆ. ಅದ್ರ ಜೊತೆಗೆ ಒಂದು ಇನ್ನೊಂದು ಹೆಸರು ಕರಿತಾ ಇದ್ದೆ, ಚಿಟ್ಟು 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 ಅಂತ ಇದ್ದೆ ಫ್ರೆಂಡ್ಸ್. ಇವಳಿಗೆ ತಲೆ ತಿಂತಾ ಇದ್ದಾಳೆ, ನನಗೆ ಆಶಾ ಅಂತ ಕೂಗ್ಬಾರ್ದು, ನನ್ನ ಹೆಸರು ಏನಿದೆಯಾ ಅದನ್ನೇ ಕೂಗು ಅಂತ ಹೇಳ್ತಾ ಇದ್ದಾಳೆ. ನನಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಆಶಾ ಆಶಾ ಅಂತ ಕೂಗೋದಕ್ಕೆ ಸ್ಟಾರ್ಟ್ ಮಾಡಿ. ಅಂದ್ರೆ ನಾನು ಆಶ್ಚರ್ಯ ನಂದು ಹೆಸರು ಇಡಬೇಕು ಅಂತ ಮೈಂಡ್ಲಿ ಫಿಕ್ಸ್ ಆದಾಗ ಒಂದು 15 ದಿನ ಒಂದು ತಿಂಗಳಿಗೆನೆ ಇವಳು ಹುಟ್ಟಿ ಅದು ಶಾರ್ಟ್ ಮಾಡಿ ಆಶಾನ ಸ್ಟಾರ್ಟ್ ಮಾಡಿದೆ. ಆಮೇಲೆ ಸ್ಕೂಲಿಗೆ ಸೇರಿಸುವಾಗ ಸ್ವಲ್ಪ ಹಿಂಗೆ ಕಾರಣಾಂತರಗಳ ಏರುಪೇರಿಂದ ಸೌಂದರ್ಯ ಅನ್ನೋ ಒಂದು ಹೆಸರು ನಾವು ನಾಮಕರಣ ಮಾಡಿದ ಮೇಲೆ, ನಾಮಕರಣ ಮಾಡುವಾಗ ಸೌಂದರ್ಯ ಅಂತ ಹೆಸರು ನಾಮಕರಣ ಮಾಡಿದ್ಮೇಲೆ ಆಶಾ ಅಂತಾನೆ ಕಂಟಿನ್ಯೂ ಆಗೋಯ್ತು. ಇನ್ನೊಂದು ಚಿಟ್ಟು ಅಂತ ಒಂದು ಕಂಟಿನ್ಯೂ ಆಗೋಯ್ತು. ಬಟ್ ಆದರೆ ಇವಳು ಹುಟ್ಟಿದ ಒಂದು ಡೇಟು, ಒಂದು ನಕ್ಷತ್ರ ಅದೆಲ್ಲದ್ರ ಪ್ರಕಾರ ಸೌಂದರ್ಯ ಅಂತ ಫಿಕ್ಸ್ ಆಯ್ತು. ನಾನು ಇವತ್ತಿಗೂ ಸೌಂದರ್ಯ ಅಂತ ಕೂಗೇ ಇಲ್ಲ, ಬರೀ ಆಶಾ ಅಂತಾನೆ ಕೂಗೋದು. ಚಿಟ್ಟು ಅಂತ ಕೂಗ್ತಿದ್ದೆ, ಅದು ಬಿಟ್ಬಿಟ್ಟೆ. ನೀವ್ ಹೇಳಿ ಇವಾಗ ಇವಳಿಗೆ ಸೌಂದರ್ಯ ಅಂತ ಕೂಗ್ಲೋ, ಆಶಾ ಅಂತ ಕೂಗ್ಲೋ, ಚಿಟ್ಟು ಅಂತ ಕೂಗ್ಲೋ? ಇವಳು ನನಗೆ ಸೌಂದರ್ಯ ಅಂತ ಕೂಗು, ನನಗೆ ಸೌಂದರ್ಯ ಅಂತ ಕೂಗು, ನನ್ನ ನೇಮ್ ಯಾವ್ದು ಹೇಳು ಅದನ್ನ ನೀನ್ ಕೂಗೋದೇ ಇಲ್ಲ.
ನನ್ನ ರಿಯಲ್ ನೇಮ್ ಏನು ಅದು ಕೂಗು ಅಂತ ಹೇಳೋದು. ಯಾಕಂದ್ರೆ ಆಶಾ ಅಂತ ಫ್ಯಾಮಿಲಿ ಮೆಂಬರ್ಸು ಕೂಗ್ತಾರೆ, ನಮ್ಮ ಫ್ರೆಂಡ್ಸ್ ಒಬ್ರು ಬಿಟ್ಟರೆ ಮಿಕ್ಕಿದ್ರೆಲ್ಲ ಆಶಾ ಅಂತಲೇ ಕೂಗೋದು. ಆದರೆ ನಂದು ರಿಯಲ್ ನೇಮ್ ಸೌಂದರ್ಯ ಅಂತ ಯಾರು ಯೂಸ್ ಮಾಡೋದೇ ಇಲ್ಲ, ಕರೆಯೋದೇ ಇಲ್ಲ ನಮ್ಮ ಫ್ರೆಂಡ್ಸ್ ಒಬ್ರು ಬಿಟ್ಟರೆ. ಅದಕ್ಕೆ ನಾನು ರಿಯಲ್ ನೇಮ್ ನನಗೆ ಮರ್ತೋಗ್ಬಿಡುತ್ತೆ, ಆಮೇಲೆ ಆಶಾನೇ ಅಂತ ಅನ್ಕೊಂಬಿಟ್ರೆ ಅಂತ ನೀನು ಕೂಡ ಆಶಾ ಅಂತಲೇ ಕೂಗು ಅಂತ, ಸೌಂದರ್ಯ ಅಂತಲೇ ಕೂಗು ಅಂತ ಹೇಳ್ತೀರ ಅಷ್ಟೆ.
ಅಂತ ಇವಳ ಒಂದು
ಇನ್ನೊಂದು ನನ್ನ ಹೆಸರು ಬರೋಕ್ಕೆ ಬಂದಿರೋದು ಸೌಂದರ್ಯ ತಾನೆ, ಎಸ್ ಸ, ಅದಕ್ಕೆ ಅದೇ ಕೂಗು ಅಂತ ಅಷ್ಟೆ.
ಅಂತ ಹೇಳ್ತಾ ಇದ್ದಾಳೆ. ನಂಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ದಿಢೀರಂತ ಉಚ್ಚಾರಣೆಯಲ್ಲಿ ಆಶಾ ಅಂತ ಕೂಗೋದ್ಬಿಟ್ಟು ಸೌಂದರ್ಯ ಅಥವಾ ಚಿಟ್ಟು ಅಂತ ಕೂಗೋದಕ್ಕೆ ಒಂದು 5% ಕಷ್ಟ ಆಗ್ಬೋದು ನಂಗೆ
ಚಿಟ್ಟು ಏನು ಬೇಡ, ಸಾಕು ಸೌಂದರ್ಯ ಅಂತ ಕೂಗಿರೆ.
ಅಂತ ಹೇಳ್ತಿದ್ದಾಳೆ. ನೀವ್ ಹೇಳಿ ಫ್ರೆಂಡ್ಸ್, ಇವ್ ನಾನ್ ಕೇಳ್ತಾ ಇದ್ದೀನಿ, ಚಿಟ್ಟುನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡು ಕೇಳ್ತಾ ಇದ್ದೀನಿ, ಆಸ್ ಎ ಓನ್ ಆಗಿ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನೀವು ಕೂಡ ಅದು ಯಾವ ಹೆಸರನ್ನ ನಾನು ಕೂಗ್ಲಿ ಇವಳಿಗೆ ಅಂತ ಹೇಳಿ, ಬಟ್ ಚಿಟ್ಟುನು ಸೇರಿಸ್ಕೊಂಡು ಇವಳಿಗೆ ಇಷ್ಟ ಅಲ್ವಾ ಅಂತ, ಬಟ್ ನಿಮ್ಮ ಅನಿಸಿಕೆ ಏನು ಹೇಳಿ. ಪೆಟ್ ನೇಮ್ ಚಿಟ್ಟು, ಈ ಮೂರಲ್ಲಿ ಯಾವ ಹೆಸರು ಕೂಗ್ಲಿ ಅಂತ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಬಹಳ ತಲೆ ತಿಂತಾ ಇದ್ದಾಳೆ ಫ್ರೆಂಡ್ಸ್, ಸಾಯಂಕಾಲದಿಂದ ಆಕ್ಟಿವ್ ಆಗ್ಬಿಟ್ಲು ನನ್ನ ಮಗಳು. ನಂಗಂತೂ ಫುಲ್ ಖುಷಿ ಆಗೋಯ್ತು ನೋಡಿ, ನಗ್ತಾ ಇದ್ದಾಳೆ. ಹಿಂಗಿರೋ ನಗುನ ಯಾರು ಕೇಳಿಸ್ತಾರ ಗೊತ್ತಿಲ್ಲ ಫ್ರೆಂಡ್ಸ್, ದೇವ್ರ ದಯದಿಂದ ಯಾರು ಕೇಳಿಸ್ತಾ ಇದ್ದು ನಮ್ಮ ಮನೆ ಹಿಂಗೆ ಯಾವಾಗಲೂ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿ ಇದ್ಬಿಡ್ಲಿ ನನ್ನ ಮಗಳು. ನೆನ್ನೆಲ್ಲ ಉಂಡಿಲ್ಲ ಫ್ರೆಂಡ್ಸ್, ಇವಾಗ ಸಾಯಂಕಾಲದಿಂದ ಫ್ರೆಶ್ ಅಪ್ ಆಗಿ ಬಂದ್ಲು, ಆಕ್ಟಿವ್ ಆಗ್ಬಿಟ್ಲು. ಇನ್ನೂ ಒಂದು ಯಾಕೆ ಆಕ್ಟಿವ್ ಆದ್ಲು ಅಂತಂದ್ರೆ, ಈಗ ಅವಳಿಗೋಸ್ಕರ ನಾನು ಏನೋ ಒಂದು ರೆಸಿಪಿ ಮಾಡ್ತಾ ಇದ್ದೆ, ಅವಳ ಮನ್ಸು ಸ್ವಲ್ಪ ಉಲ್ಲಾಸ ಆಯ್ತು. ಹಿಂಗೆ ನಾನು ನನ್ನ ಮಗಳು ಮನ್ಸನ್ನ ಟರ್ನ್ ಮಾಡೋದಕ್ಕೆ, ಮೈಂಡ್ ಟರ್ನ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀನಿ. ಅದನ್ನ ಮಾಡ್ಕೊಳ್ಳೋದು, ಇದನ್ನ ಮಾಡ್ಕೊಳ್ಳೋದು, ಅವಳಿಗೆ ಇಷ್ಟ ಆಗಿರೋದನ್ನ ಮಾಡೋಂಥದ್ದು ನನ್ನ ಕೈಲಿ ಆದಷ್ಟು. ತೀರಾ ಅವಳು ದೊಡ್ಡ ದೊಡ್ಡ ಆಸೆ ಇದ್ದಾವೆ, ಬಟ್ ಅದು ನನಗೆ ಭಗವಂತ ನನ್ನ ಕೈ ಗೂಡ್ಸಿದ್ರೆ ಎಲ್ಲಾನು ಮಾಡೋಣ.
ಅಷ್ಟು ಕಷ್ಟ ಇದು ಮಾಡ್ತಾ ಇರ್ತೀನಿ. ಇವಾಗ ಏನೋ ಒಂದು ರೆಸಿಪಿ ಮಾಡ್ಕೊಡ್ತೀನಿ ಅಂದ್ರೆ ಅವಳ ಮನ್ಸು ಉಲ್ಲಾಸ ಆಗುತ್ತೆ. ಹುಳಿ ಹಿಂಡ್ದಂಗೆ, ಹಾಲಿಗೆ ಹುಳಿ ಹಿಂಡ್ದಂಗೆ ಹಿಂಡ್ಬಿಟ್ರೆ ಒಡೆದೋಗ್ಬಿಡುತ್ತೆ ಅದು, ಅದನ್ನ ಮತ್ತೆ ಸರಿ ಮಾಡೋಕ್ಕಾಗಲ್ಲ, ಹೌದಾ? ಇವಳು ಕೂಡ ಈಗ ನಮ್ಮ ಮನುಷ್ಯರಾಗಕ್ಕೆ ಮನ್ಸುಗಳು ಪಾಪ ಬುದ್ಧಿ ಜ್ಞಾನ ಇರೋದಕ್ಕೆ ಏನೋ ಎಲ್ಲ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಟೈಮ್ ತಗೊಂಡು ಸರಿ ಮಾಡ್ಕೊಂತೀವಿ ನಮ್ಮ ಮನ್ಸುಗಳನ್ನ. ಅದೇ ಹಾಲು ಒಡೆದಿರೋ ಹಾಲು ಸರಿಯಾಗಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಂಗೆ ದೇವ್ರ ದಯದಿಂದ ನನ್ನ ಮಗಳ ಬಗ್ಗೆ ಯಾರು ಕೆಟ್ಟ ಕಣ್ಣಿಟ್ಟು ಕಾರ್ತಾ ಇದ್ದಾರೋ ಅವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂತೀನಿ ಅಷ್ಟೇ. ಫ್ರೆಂಡ್ಸ್, ಅದು ನನ್ನ ಮಗಳಿಗೆ ಎಂದು ಮಾಡ್ಕೊಟ್ಟಿಲ್ಲ ಹಂಗಂತ ಅವಳಿಗೆ ಹೇಳಿದ ತಕ್ಷಣ, ಆಶಾ ನಿಂಗೆ ನಾನು ಒಂದು ರೆಸಿಪಿ ಮಾಡ್ತೀನಿ ಅಂತ ತಕ್ಷಣ ಅವಳ ಮುಖ ಹಿಂಗೆ ಅರಳು ಬಿಟ್ಟಿದೆ ಫ್ರೆಂಡ್ಸ್. ತುಂಬ ಖುಷಿಯಾಗಿದ್ದಾಳೆ. ಸದ್ಯ ಹಂಗೆ ಯಾವಾಗಲೂ she is ಹ್ಯಾಪಿಯಾಗೇ ಇರಲಿ.
ಫ್ರೆಂಡ್ಸ್, ನಾನಿವಾಗ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಬ್ರೇಕ್ ತೊಗೊಂಡಿದ್ದೆ ನಾನು. ಏನಂತಂದರೆ ನಾನು ಸ್ನಾನ ಮಾಡ್ಕೊಂಬರುವಾಗಲೇ ನಾನು ಸುಮಾರು 6 ಗಂಟೆ ಮೇಲಾಗೋಗಿತ್ತು. ಎಲ್ಲ ಸೊಪ್ಪು ಬೇಳೆ ಎಲ್ಲ ಹಾಕಿ ಬೇಯೋದಕ್ಕೆ ಇಟ್ಟಿದ್ದಲ್ವ, ತರಕಾರಿನೆಲ್ಲ ಹಾಕ್ಬಿಟ್ಟು ಅದೆಲ್ಲ ಚೆನ್ನಾಗಿ ಬೆಂದ್ಕೊಂಡಿತ್ತು. ಬಂದ ನಂತರ ನಾನು ಇವಾಗ ಒಗ್ಗರಣೆ ಹಾಕ್ತಾ ಇರೋಂಥದ್ದು. ಈ ಕಡೆ ಒಗ್ಗರಣೆ ಹಾಕ್ತಾನೆ ನಾನು ಸಾಂಬಾರನ್ನ ಮಸಿತಾ ಇರೋವಂಥದ್ದು. ಈಗ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ನಾನು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆಗಳನ್ನ ಹಾಕಿ, ಸಾಸಿವೆ ಸ್ವಲ್ಪ ಚಟಪಟ ಅಂದ ನಂತರ ಕರಿಬೇವು ಹಾಕಿ, ಕರಿಬೇವು ಹಾಕಿದ ಮೇಲೆ ನಾನು ಕುಕ್ಕರಲ್ಲಿರೋ ತಿಳಿ ನೀರನ್ನೇ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಹಾಕಿ ಬೇರೆ ಪಾತ್ರೆ ತೊಗೊಂಡು ಸುಮ್ಮನೆ ಅದು ಒಂದು ಪಾತ್ರೆ ತೊಳೆಯೋದು, ಅದು ಒಂದು ಏನಕ್ಕೆ ತೊಳೆಯೋದು, ಅದು ಒಂದು ಸ್ಟೋರೇಜ್ ಆಗ್ತಾವೆಲ್ಲ ತೊಳೆಯೋದಕ್ಕೆ ಸಿಂಕಲ್ಲಿ ಅಂತ ಹೇಳ್ಬಿಟ್ಟು ಫಸ್ಟು ತಿಳಿ ಅಂಥದ್ದನ್ನೇ ತೊಗೊಂಡು ಪಾತ್ರೆಯಲ್ಲಿ ಹಿಂಗೆ ಒಗ್ಗರಣೆ ಪಾತ್ರೆಗೆ ಹಾಕ್ಬಿಟ್ಟು ಹಾಗೆ ಲೋಟದಲ್ಲಿ ಸ್ವಲ್ಪ ಮಸ್ಕೊತಾ ಇರೋಂಥದ್ದು. ನೋಡಿ ಫ್ರೆಂಡ್ಸ್, ಯಾವ ಥರ ಕಲರ್ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಎಷ್ಟು ಒಂಥರ ಗ್ರೀನಿಶ್ ಮತ್ತು ಯೆಲ್ಲೋ ಇಶಲ್ಲಿ ಯಾವ ಥರ ಕಾಣ್ತಾ ಇದೆ, ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ. ಈ ಕಲರ್ಫುಲ್ ಬರೋದಕ್ಕೆ ಮೇನ್ ಕಾರಣ ಏನು ಗೊತ್ತಾ, ಸ್ವಲ್ಪ ಅರಶಿನ ಪುಡಿ ಹಾಕಿರೋಂಥದ್ದೇ ಇದಕ್ಕೆ ಕಲರ್ ಬರೋದಕ್ಕೆ ಸಾಧ್ಯ ಆಗಿರೋಂಥದ್ದು. ಹಾಗೆ ಜಾಸ್ತಿ ಸೊಪ್ಪು ಮತ್ತು ಬೇಳೆನೂ ಕೂಡ ಕ್ವಾಂಟಿಟಿ ಸಮವಾಗಿದೆ ಫ್ರೆಂಡ್ಸ್. ಮುಂಚೆಲ್ಲನೂ ಕೂಡ ಕೆಲವೊಂದು ಥರ ಇನ್ನೂ ಹಸ್ರು ಬರಬೇಕು ಅಂತಂದರೆ ಬೇಳೆ ಕ್ವಾಂಟಿಟಿ ಕಮ್ಮಿ ಇರಬೇಕು, ಸೊಪ್ಪಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು ಫ್ರೆಂಡ್ಸ್. ಅದು ಕೂಡ ಚೆನ್ನಾಗಿರುತ್ತೆ. ಯಾವಾಗಾದರೂ ಒಮ್ಮೆ ನಾನು ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟು ತಿಕ್ನೆಸ್ ಸಾಕು ಅಂತೇಳ್ಬಿಟ್ಟು ನಾನು ಜಾಸ್ತಿ ತೆಳು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಾಳೆ ದೋಸೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು ನೋಡಿ. ಹಾಗಾಗಿ ಸ್ವಲ್ಪ ಮಂದಾಗಿ ಗಟ್ಟಿಗೆ ಇರಲಿ ಅಂತ ಈ ರೀತಿಯಲ್ಲಿ ಮಾಡಿದ್ದೀನಿ. ಈಗ ಒಂದು ಟೈಮು ನಾಳೆ ಒಂದು ಟೈಮ್ ಆದರೆ ಸಾಕು ಅಂತೇಳ್ಬಿಟ್ಟು ಈಗ ನಾನು ತುರಿದಿಟ್ಕೊಂಡಿದ್ದಂಥ ಕೊಬ್ಬರಿನೂ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಅಂದರೆ ಒಣ ಕೊಬ್ಬರಿ ಅಲ್ಲ ಫ್ರೆಂಡ್ಸ್, ಹಸಿ ಕೊಬ್ಬರಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಅಥವಾ ಎರಡು ಕುದಿ ಬರೋವರೆಗೂ ನಾನು ಇದನ್ನು ಕುದಿಸ್ಕೊತೀನಿ. ಇನ್ನೊಂದು ಏನಂತಂದರೆ, ಸಾಂಬಾರು ಜಾಸ್ತಿ ತೆಳುಗಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಲ್ವಾ. ಸಾಂಬಾರು ಮುದ್ದೆಗಷ್ಟೇ ಚೆನ್ನಾಗಿ, ಈ ದೋಸೆಗೆ ಅದು ನನ್ನ ಮಗಳಿಗೋಸ್ಕರ ಎಸ್ಪೆಷಲಿ ನಾನು ಸಾಯಂಕಾಲನೇ ಮಾಡಿದ್ದಂಥದ್ದು. ಏನಕ್ಕೆ ಅಂತಂದರೆ ಅವಳಿಗೆ ದೋಸೆ ಮಾಡಿದರೆ ಎಸ್ಪೆಷಲಿ ಆ್ಯಸ್ ಯೂಶುವಲ್ ಡೈಲಿ ನೋಡ್ತಾ ಇರೋಂಥ ನನ್ನ ವ್ಯೂವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರುತ್ತೆ ನನ್ನ ಮಗಳಿಗೆ ಸಾಂಬಾರೇ ಇಷ್ಟ ದೋಸೆಗೆ, ಅಥವಾ ಲಿಕ್ವಿಡ್ ಅಂಥದ್ದು ಇಷ್ಟ, ಪಲ್ಯ ಅಥವಾ ಚಟ್ನಿ ಇಷ್ಟಪಡೋದಿಲ್ಲ ಅವಳು ಅಂಥೇಳಿ. ಈಗ ಸಾಂಬಾರಂತೂ ರೆಡಿ ಆಯಿತು, ಮಸಪ್ಪು ಸಾಂಬಾರು. ಈ ಕಡೆಗೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಲಿಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ನಾನು ಇದನ್ನು ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೆ, ಹೂಕೋಸನ್ನ ಎಲ್ಲ ಹೆಚ್ಚಿಟ್ಬಿಟ್ಟು ಬಿಸಿ ನೀರಲ್ಲಿ ಹಾಕ್ಬಿಟ್ಟು, ಸಾರಿ ಬಿಸಿ ನೀರಲ್ಲಿ ಹಾಕಿ ಇಟ್ಟಿದ್ದಂಥದ್ದು, ಬೇಯಿಸಿರಲಿಲ್ಲ. ಬಿಸಿ ನೀರಲ್ಲಿ ಈ ಹೂಕೋಸು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅರಶಿನ ಹಾಕಿ ಬಿಟ್ಟಿದ್ದೆ. ಹುಳ ಅಂತ ಎಲ್ಲ ಇರುತ್ತೆ ಅಂತ ಹೇಳ್ತಾರಲ್ವ, ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋಂಥದ್ದು. ಅದೆಲ್ಲ ಇದಾಗಲಿ ಎಲ್ಲ ಹೋಗಲಿ, ಹುಳ ಪಳ ಎಲ್ಲ ಇದ್ದರೆ ಅದೆಲ್ಲ ಇದಾಗಲಿ ನಾಶ ಆಗಲಿ ಅಂತ ಹೇಳ್ಬಿಟ್ಟು ನಾನು ಒಂದು 10-20 ಮಿನಿಟ್ಸ್ ನಾನು ಇಟ್ಟಿದ್ದೆ, ಮುಚ್ಚಿಟ್ಟಿದ್ದೆ ಬಿಸಿ ನೀರಲ್ಲಿ. ಅದು ಸ್ವಲ್ಪ ಬಾಯ್ಲ್ ಆಗಿರೋ ಥರ ಮೆತುಗೂ ಕೂಡ ಇತ್ತು. ಅದನ್ನು ಇವಾಗ ನಾನು ಕಾರ್ನ್ಫ್ಲೋರ್ ಹಿಟ್ಟೆಲ್ಲ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡ್ಕೋಬೇಕಲ್ವ, ಇವಾಗ ಮಿಕ್ಸ್ ಮಾಡ್ಕೋಬೇಕಲ್ವ. ಮ್ಯಾರಿನೇಟ್ ಆಗೋದಕ್ಕೆ ನಾನು ಟೈಮ್ ಕೊಡೋದಿಲ್ಲ ಫ್ರೆಂಡ್ಸ್, ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಈಗ ಅದನ್ನು ಒಂದು ಬೌಲಿಗೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ನಾನು ಇದಕ್ಕೆ ಈಗ ಸ್ವಲ್ಪ ಹಿಟ್ಟು ಏನು ಆ್ಯಡ್ ಮಾಡ್ಕೋಬೇಕಲ್ವ, ಈಗ ಹೂವಿನ ಕೋಸಿನ ಒಂದು ಪೀಸಸ್ ಏನಿದಾವಲ್ಲ ಅವಕ್ಕೆ ನಾನು ಕಾರ್ನ್ಫ್ಲೋರ್ದು ಹಿಟ್ಟು ಹಾಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಅಜ್ವಾನ ಆ ಥರದ್ದು ಏನೂ ಹಾಕಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಗಲೇ ಬಿಸಿ ನೀರಿಗೆ ಹಾಕುವಾಗ ಹೂಕೋಸು ಆವಾಗಲೇ ಕೂಡ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ. ಈಗ ನೋಡ್ಕೊಂಡು ಹಾಕೋಬೇಕಾಗುತ್ತೆ, ನೀವು ಕೂಡ ಇದೇ ರೀತಿ ಮಾಡಿದರೆ ನೋಡ್ಕೊಂಡು ಹಾಕೋಬೇಕಾಗುತ್ತೆ ಸ್ವಲ್ಪ ಉಪ್ಪು. ಈಗ ಕೂಡ ನಾನು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾನು ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಕೋಟಿಂಗು ದಪ್ಪ ಬೇಕು ಅಂದರೆ ದಪ್ಪನಾದರೂ ಮಾಡ್ಕೋಬೋದು, ತೆಳು ಬೇಕು ಅಂದರೆ ಸ್ವಲ್ಪ ತೆಳುಗುನಾದರೂ ಮಾಡ್ಕೋಬೋದು. ತೆಳುಗಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಜಾಸ್ತಿ ದಪ್ಪ ಕೋಟಿಂಗಲ್ಲಿ ನಾನು ಮಾಡಿಲ್ಲ ಫ್ರೆಂಡ್ಸ್. ಸ್ವಲ್ಪ ತೆಳುವಾಗಿದ್ದರೆ ನನ್ನ ಮಗಳು ಇಷ್ಟಪಡ್ತಾಳೆ, ಸ್ವಲ್ಪ ಅವಳು ಬೇಜಾರದಲ್ಲಿ ಇದ್ಲಲ್ವ, ಏನಾದರೂ ವೆರೈಟಿ ಮಾಡಿದರೆ ಅವಳು ಖುಷಿಯಿಂದ ತಿಂತಾಳೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಮಾಡಿದೆ. ಹಾಗೆ ನಿಮಗೂ ಕೂಡ ಶೇರ್ ಮಾಡ್ಕೋಬೋದು ಅಂತೇಳಿ ಅವಳು ತುಂಬಾ ಖುಷಿಪಟ್ಲು, ತುಂಬಾ ಇಷ್ಟನೂ ಪಟ್ಲು. ಮಕ್ಕಳಿದ್ದ ಮನೆಯಲ್ಲಿ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಏನಾದರೂ ವೆರೈಟಿ ಮಾಡಿಕೊಡ್ತಾಯಿದ್ರೆ ಅವರು ಖುಷಿಯಿಂದ ತಿನ್ನೋಂಥದ್ದು. ಡೈಲಿ ಬರೀ ಅನ್ನ ಸಾಂಬಾರು ತಿಂಡಿಗಳು ಇವನ್ನೇ ಮಾಡಿಕೊಟ್ರೆ ಯಾರೂ ತಿನ್ನಲ್ಲ, ಏನಾದರೂ ವೆರೈಟಿ ಸ್ನ್ಯಾಕ್ಸ್ ಮಾಡ್ತಾ ಇರಬೇಕು. ಆಲ್ಮೋಸ್ಟ್ ಬ್ರೆಡ್ ರೆಸಿಪಿ ನಾನು ಮಾಡಿ ತುಂಬ ದಿನನೇ ಆಗೋಯ್ತು. ಅವಾಗ ಅವಳಿಗೆ ಬ್ರೆಡ್ ರೋಸ್ಟು ಅಥವಾ ಪೀನಟ್ ಬಟರ್ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟ ಆಗ್ತಿತ್ತು. ಏನಕ್ಕೋ ಮರ್ತ್ಬಿಟ್ಟಿದ್ದಾಳೆ. ನಾನಿವಾಗ ಈ ವಿಡಿಯೋ ಮುಖಾಂತರ ಜ್ಞಾಪಿಸ್ದಂಗೆ ಆಯ್ತು ಅಷ್ಟೇ. ಇವಾಗ ಅವಳು ಇಲ್ಲಿಲ್ಲ, ಇದನ್ನು ಕೇಳಿಸ್ಕೊಂತಾರೆ, ಅದಕ್ಕೆ ನೆನೆಸ್ಕೊಂಡ್ರೆ ಅವಳು ಕೇಳೇ ಕೇಳ್ತಾಯಿದ್ಲು, ಅದನ್ನು ಮರ್ತಿದ್ದಾಳೆ. ಅವಳಿಗೂ ಡೈಲಿ ಮಾಡಿಕೊಡ್ತಾಯಿದ್ದೆ ಬ್ರೆಡ್ ರೋಸ್ಟು ಮತ್ತು ಪೀನಟ್ ಬಟರ್ ಹಾಕ್ಬಿಟ್ಟು. ಇವಾಗ ಈ ಎಲೆಕೋಸಿಂದು ಫಸ್ಟಿಗೆ ಮಾಡ್ತಿರೋಂಥದ್ದು ಒಂದು ಇದು ನಾನು ರೆಸಿಪಿನ ಅವಳು ತುಂಬಾ ಇಷ್ಟಪಟ್ಟಳು, ಚೆನ್ನಾಗೂ ಕೂಡ ಬಂದಿತ್ತು ಫ್ರೆಂಡ್ಸ್. ಇದಕ್ಕೆ ನಾವು ಸ್ವಲ್ಪ ಈ ಏನು ಡ್ರೈ ರೋಸ್ಟ್ ಗೋಬಿ ಥರ ಏನು ಗೋಬಿ ಇರುತ್ತಲ್ವ, ಒಣ ಗೋಬಿ, ಆ ಥರನೇ ಇದು ರೆಡಿ ಆಗುತ್ತೆ ಫ್ರೆಂಡ್ಸ್. ಫ್ರೈ ಎಲ್ಲ ಆದ ನಂತರ ಇದಕ್ಕೆ ನಾವು ಸ್ವಲ್ಪ ಚಿಲ್ಲಿ ಇದು ಪೇಸ್ಟು ಮತ್ತು ಟೊಮೊಟೊ ಕೆಚಪ್ಪು ಇದೆಲ್ಲ ಹಾಕ್ಬಿಟ್ಟು ಸೋಯಾ ಸಾಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಟ್ರೆ ಫ್ರೆಂಡ್ಸ್ ಸೇಮ್ ಗೋಬಿ ಮಂಚೂರಿ ಆಗಿರುತ್ತೆ. ಕೋಟಿಂಗ್ ಸ್ವಲ್ಪ ದಪ್ಪ ಇಲ್ಲ, ನಾವು ಕೋಟಿಂಗ್ ದಪ್ಪ ಇದೆ ತಿನ್ನೋದಕ್ಕೆ ಸ್ವಲ್ಪ ರಬ್ಬರ್ ಥರ ಆಗ್ಬೋದು ಅಗಿದಲಿಕ್ಕೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಮತ್ತು ಹಾಗೆ ಒಣ ಒಣ ತಿನ್ನೋದಕ್ಕೆ ಊಟದ ಜೊತೆಗೆ ನೆಂಚಿಗೆಗೆ ಸೈಡಿಗೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಸ್ಪೆಷಲಾಗಿ ವೆರೈಟಿಯಾಗಿರುತ್ತೆ ಅಂತೇಳ್ಬಿಟ್ಟು ಕೋಟಿಂಗ್ ಮಾತ್ರ ನಾನು ತೆಳ್ಳಗೆ ಮಾಡ್ಕೊಂಡಿರೋಂಥದ್ದು. ಅದಕ್ಕೆ ಅದು ತಿನ್ನೋದಕ್ಕೆ ಹಾಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಇಷ್ಟಪಟ್ಟು ತುಂಬಾ ಇಷ್ಟಪಟ್ಟು ತಿಂದಳು. ಇನ್ನೊಮ್ಮೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಒಂದು ಹೂವಿನ ಕೋಸಲ್ಲಿ ಇಷ್ಟು ನಾನು 2 ಸಲ ಮಾಡಿರೋಂಥದ್ದು. ಈಗ ಏನು ತೆಗಿತಾ ಇದ್ದೀನಲ್ವ ಪ್ಲೇಟಲ್ಲಿ, ಇದು ಇಷ್ಟು 2 ಸಲ ಆಗಿದ್ದಂಥದ್ದು. ಇನ್ನೂ ಒಂದು ಅರ್ಧ ಇದೆ, ಅದನ್ನು ಅವಳಿಗೆ ನೆಕ್ಸ್ಟ್ ಯಾವಾಗಾದರೂ ಮಾಡಿಕೊಡ್ಬೇಕು. ತುಂಬ ಸ್ಮೆಲ್ ಘಮ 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 ಅನ್ನೋ ಥರ ಬರ್ತಾಯಿತ್ತು. ತುಂಬ ಟೇಸ್ಟಿಯಾಗೂ ಇತ್ತು. ತುಂಬ ಖುಷಿನೂ ಪಟ್ಲು ನನ್ನ ಮಗಳು. ಊಟದ ಜೊತೆಗೆ ಹಾಕ್ಕೊಟ್ಟೆ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ ಹಾಕಿದ್ರು ಕೂಡ ಚೆನ್ನಾಗಿರ್ತಿತ್ತು, ನಾನು ಮರೆತ್ಬಿಟ್ಟೆ. ಖಾರದ ಪುಡಿ ಒಂದು ಹಾಕದೆ ತುಂಬಾ ಲೇಟಾಗೋಗಿತ್ತು. ಹೇಳಬೇಕು ಅಂತಂದರೆ ಸುಮಾರು 9 ಗಂಟೆ ಮೇಲಾಗೋಗಿತ್ತು. ನಾನಂತೂ ಗಾಡಿನ 5:30ಗೆ ಬಿಟ್ಟು ಬಂದುಬಿಟ್ಟೆ ಫ್ರೆಂಡ್ಸ್. ಇದೆಲ್ಲ ಕೆಲಸ ಇತ್ತಲ್ವ, ಮತ್ತೆ ಇನ್ಯಾರು ಹೋಗೋದು, ಎಲ್ಲ ಲೇಟಾಗುತ್ತೆ. ಕೆಲವೊಂದು ಟೈಮ್ 10, 10:30 ಆಗುತ್ತೆ ಗಾಡಿ ಒಳಗಡೆ ಬಿಡೋದಕ್ಕೆ ಹೋಗುವಾಗ. ಹಾಗಾಗ್ಬಿಟ್ಟು ನಾನೇನು ಮಾಡಿದೆ, ಈಗಲೇ ಹೋಗ್ಬಿಟ್ಟು ಫಸ್ಟೇ ಗಾಡಿ ಬಿಟ್ಟು ಬಂದುಬಿಡೋಣ ಅಂತ 6:30, 5 ಗಂಟೆ 6:30 ಅಷ್ಟೊತ್ತಿಗೆ ಬಿಟ್ಟು ಬಂದುಬಿಟ್ವಿ. ಈಗ ಊಟ ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿದೆ. ನನ್ನ ಮಗಳಿಗೆ ಊಟಕ್ಕೆ ಹಾಕ್ಕೊಡ್ಬೇಕು. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಮಸೊಪ್ಪು ಸಾಂಬಾರು ಜೊತೆಗೆ ಈ ಒಂದು ನೆಂಚಿಗೆ ತುಂಬಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಮಸೊಪ್ಪು ಸಾಂಬಾರು ಜೊತೆ ಊಟ ಮಾಡಬೇಕಾದ್ರೆ ಏನಾದರೂ ಒಂದು ಕಾಂಬಿನೇಷನ್ ಇರಲೇಬೇಕು ಫ್ರೆಂಡ್ಸ್. ಅದು ಏನು ಬಿಸಿ ಸಾಂಬಾರು ಆದ್ರೂ ಕೂಡ ಏನಾದರೂ ಒಂದು ಬೋಂಡನೋ ಈ ಥರ ಒಂದು ಯಾವುದಾದ್ರೂ ಸ್ನ್ಯಾಕ್ಸು ಏನಾದರೂ ಇದು ತುಂಬಾ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ಏನು ಗೊತ್ತಾ, ಇದು ತುಂಬಾ ಚೆನ್ನಾಗಿದೆ. ಗೋಬಿ ಮಂಚೂರಿ ಥರ ಸೇಮ್ ಟೇಸ್ಟ್ ಗೋಬಿ ಮಂಚೂರಿ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಪರವಾಗಿಲ್ಲ, ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸೇಮ್ ಗೋಬಿ ಮಂಚೂರಿ, ಡ್ರೈ ಗೋಬಿ ಇರುತ್ತಲ್ಲ ಸೇಮ್.
ಒಮ್ಮೆ ಟ್ರೈ ಮಾಡಿ ನೋಡಿ, ಒಳ್ಳೇದಾಗುತ್ತೆ.
ಹಾಗೆ ನಾನು ದೋಸೆಗೆಲ್ಲ ನೆನಾಕಿಟ್ಟಿದ್ದೆ ಅಲ್ವಾ, ಆ ದೋಸೆಗೂ ಕೂಡ ಊಟ ಎಲ್ಲ ಆದ ನಂತರ ಒಮ್ಮೆಗಲೆ ಪಾತ್ರೆ ತೊಳೆಯೋದು ಒಂದು ಡ್ಯೂಟಿ ಇರುತ್ತೆ ಅಲ್ವಾ, ಅದನ್ನು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಬಂದರೆ ನೋಡೋದಕ್ಕೆ ನಮಗೇನೆ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಇದನ್ನು ಕೂಡ ಹಾಗೆ ಹಾಕ್ಬಿಟ್ಟು ಫಸ್ಟು ಆಮೇಲೆಲ್ಲ ಲಾಸ್ಟಿಗೆ ಪಾತ್ರೆ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ದೋಸೆಗೆ ರೆಡಿ ಮಾಡ್ಕೊತಿರೋಂಥದ್ದು. ನಾನು ಇಡ್ಲಿನೆಲ್ಲ ಈ ಥರ ಮಿಕ್ಸಿಗೆ ಹಾಕಿ ಅಕ್ಕಿಯಿಂದ ಯಾವತ್ತೂ ಮಾಡಿಲ್ಲ ಫ್ರೆಂಡ್ಸ್. ಒನ್ ಟೈಮ್ ಮಾಡಿದ್ದೆ ಯಾವತ್ತೂ ಒಂದು ಸಲ, ಅದು ಸುಮಾರು 3-4 ವರ್ಷ ಸ್ವಲ್ಪನೂ ಕೂಡ ಚೆನ್ನಾಗಾಗಿರಲಿಲ್ಲ. ನನಗೇನಕ್ಕೋ ಅಕ್ಕಿಯಿಂದ ರುಬ್ಬಿ ಮಾಡಿದಂಥ ಒಂದು ಏನು ಇಡ್ಲಿ ನನಗೆ ನೀಟಾಗಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ನಾನು ಇಂಟ್ರೆಸ್ಟ್ ಕೊಟ್ಟು ಮಾಡಿಲ್ಲ ಅನಿಸುತ್ತೆ, ಮಾಡಿದರೆ ಚೆನ್ನಾಗಿ ಬರ್ಬೋದು. ಬಟ್ ಆದರೆ ಇನ್ನೊಂದು ಪ್ಲೇಟ್ಸು ಗುಂಡುಗಿರ್ತಾವಲ್ವ, ಆ ಥರ ಬರಬೇಕು, ಇಲ್ಲಾಂದರೆ ಕಪ್ಸ್ ಇರ್ತಾವಲ್ಲ ಆ ಥರದ್ದಾದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರೋಂಥ ಪ್ಲೇಟ್ಸಿಂದು ಪ್ರಾಬ್ಲಮ್ ಇರ್ಬೋದು ಮೋಸ್ಟ್ಲಿ, ಇಲ್ಲ ನಾನು ಇಂಟ್ರೆಸ್ಟ್ ಕೊಡ್ತಾಯಿಲ್ಲ ಆ ಒಂದು ಕೂಡ ಪ್ರಾಬ್ಲಮ್ ಇರ್ಬೋದು. ಈ ಎರಡರಿಂದ ನಾನು ಇಡ್ಲಿನ ಮಾತ್ರ ರುಬ್ಬಿ ಮಾಡ್ತಾಯಿಲ್ಲ, ರವೆಯಿಂದನೇ ಜಾಸ್ತಿ ಮಾಡೋವಂಥದ್ದು. ಪ್ಲೇಟು ಅಥವಾ ಬಟ್ಲುಗಳು ಬರ್ತಾವಲ್ಲ, ಈಗಿನ ಒಂದು ನ್ಯೂ ಬರ್ತಾ ಇದೆ ಅಲ್ವಾ ಇಡ್ಲಿ ಪ್ಲೇಟ್ಸ್ ಅಥವಾ ಇಡ್ಲಿ ಪಾತ್ರೆ ಅವೆಲ್ಲ ಕಪ್ಸು, ಅದರಿಂದ ಆದರೆ ಚೆನ್ನಾಗಿ ಬರುತ್ತೆ. ರುಬ್ಬಿ ಮಾಡಿದರೆ ಅದು ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ. ನನ್ನ ಹತ್ರ ಇರೋವಂಥ ಒಂದು ಏನು ಇಡ್ಲಿ ಪ್ಲೇಟ್ಸ್ ಏನಿದೆ ಅಲ್ವಾ, ಅದು ಒಂಥರ ಆ ಕಡೆ ಈ ಕಡೆ ಹಿಂಗೆ ಚೆಲ್ಲೋ ಥರ ಚಾನ್ಸ್ ಇದೆ. ಹಾಕಿ ಇಟ್ಟಿದ ತಕ್ಷಣ ವಾಲ್ಬಿಡುತ್ತೆ, ತುಂಬ ಎಲ್ಲ ಹಾಳಾಗ್ಬಿಡುತ್ತೆ. ಹಂಗಾಗಿ ನಾನು ಇಡ್ಲಿನ ಯಾವತ್ತೂ ಟ್ರೈ ಮಾಡಿಲ್ಲ. ಒಂದು ಸಲ ಮಾತ್ರ ಟ್ರೈ ಮಾಡಿದ್ದೆ, ಅದು ಸರಿ ಬರಲಿಲ್ಲ. ಹಾಗಾಗಿ ನಾನು ಅದನ್ನು ಮಾಡಿದ್ರೆ ದೋಸೆನೇ ಜಾಸ್ತಿ ಹಿಟ್ಟನ್ನ ರುಬ್ಬಿ ಮಾಡೋಂಥದ್ದು. ಹಾಗೆ ಇವತ್ತಿನ ಒಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಹೇಗಿತ್ತು ಈ ವಿಡಿಯೋ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ friends. Okay, take care, bye.